ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯ ಜೇರಟಗಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಸುಮಾರು 2000 ಕೆಲಸಗಾರರು ಕೆಲಸ ಮಾಡ್ತಾಯಿದ್ದಾರೆ. ಈ ಒಂದು ಕಾಮಗಾರಿ ಸ್ಥಳ ವೀಕ್ಷಣೆಗಾಗಿ ಇಂದು ಆಗಮಿಸಿದ್ದೇವೆ. ಜೇರಟಗಿ ಗ್ರಾಮ ಪಂಚಾಯತಲ್ಲಿ 7 ಸ್ಥಳಗಳಲ್ಲಿ ಕೆಲಸ ಕಾಮಗಾರಿ ನಡೀತಾ ಇದೆ. ಇದೊಂದು ಸ್ಥಳ ವೀಕ್ಷಣೆಗಾಗಿ ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಕಲಬುರಗಿ ಅವರು ಬಂದು ಅರಿವು ಕೇಂದ್ರ ಅನ್ನು ಭೇಟಿ ಕೊಟ್ಟಿದ್ದಾರೆ. ಅದೇ ಥರನಾಗಿ ಮತ್ತು ಉದ್ಯೋಗ ಖಾತ್ರಿ ಯೋಜನೆಯ ಆ ಕೆಲಸದ ಸ್ಥಳದಲ್ಲಿ ಭೇಟಿ ನೀಡಿದ್ದಾರೆ. ಭೇಟಿ ನೀಡಿ ಅವರು ಇಲ್ಲಿಂದ ಕಲಬುರಗಿಗೆ ಹೋದರು. ನಂತರ ನಾವು ಈ ಒಂದು ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಏಪ್ರಿಲ್, ಮೇ, ಜೂನ್ 3 ತಿಂಗಳ ಪ್ರತಿಯೊಂದು ಕುಟುಂಬಕ್ಕೂ ಒಂದು 100 ದಿನ ಕೆಲಸ ಕೊಡಬೇಕು. ವಲಸೆ ಹೋಗೋದನ್ನು ತಡೆಗಟ್ಟೋದು ಮತ್ತು ಉದ್ಯೋಗ ಖಾತ್ರಿಯಲ್ಲಿ ಆ ಒಂದು ಆಸ್ತಿ ಸೃಜನೆ ಆಗಬೇಕು, ಎಲ್ಲ ಕೆಲಸಗಾರರಿಗೆ ಕೆಲಸ ಸಿಗಬೇಕು, ನಿಗದಿತ ಅವಧಿಯಲ್ಲಿ ಕೂಲಿ ಸಿಗಬೇಕು. ಆಮೇಲೆ ಇವಾಗ ಕೂಲಿ ಹೆಚ್ಚಾಗಿದೆ, 370 ರೂಪಾಯಿ ಪ್ರತಿಯೊಬ್ಬ ಪ್ರತಿದಿನ ಕೂಲಿ, ಗಂಡು ಮತ್ತು ಹೆಣ್ಣು ಸಮಾನವಾದ ಕೂಲಿ ಇರೋದರಿಂದ ಎಲ್ಲರೂ ದುಡಿಯೋಣ ಬಾ ಒಂದು ಅಭಿಯಾನದಲ್ಲಿ ಭಾಗವಹಿಸಿ ಸ್ವಾವಲಂಬಿ ಜೀವನವನ್ನು ಮಾಡಬೇಕು. ಗ್ರಾಮೀಣ ಪ್ರದೇಶದಲ್ಲಿ ವಲಸೆ ಹೋಗೋದನ್ನು ಬಿಟ್ಟು ಗ್ರಾಮದಲ್ಲೇ ನಾವು ನೆಮ್ಮದಿಯಾಗಿ ಇರಬೇಕಂತ ಹೇಳ್ತಾ ಇದ್ದೀವಿ.